Hi friends, welcome to Swathi special food. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾವೇನು recipe ಮಾಡ್ತಾಯಿದ್ದೀರ ಅಂದರೆ
ಮಾರ್ಗಲಿ ಸ್ಪೆಷಲ್ ಕಟ್ಟೆ ಪೊಂಗಲ್ ಮಾಡ್ತಾಯಿದ್ವಿ. ಅದಕ್ಕೆ ಬೇಕಾಗಿರೋ ಸಾಮಾನು: ಅಕ್ಕಿ ಒಂದು ಗ್ಲಾಸಷ್ಟು, ಕರಿಬೇವಿನ ಸೊಪ್ಪು, ಹೆಸರುಬೇಳೆ, ಒಣಗಿರೋ ಮೆಣಸಿನ್ಕಾಯಿ ಒಂದು 4, ತುಪ್ಪ, ಸ್ವಲ್ಪ ಬೆಲ್ಲ, ಗೋಡಂಬಿ, ಕಡಲೆ ಬೀಜ ಫ್ರೈ ಮಾಡ್ಕೊಂಡು ಒಟ್ಟು ತೆಗೆದಿಟ್ಟಿದ್ದೀನಿ, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಸಾಲ್ಟ್. ಹೇಗೆ ಮಾಡೋ ವಿಧಾನ ಹೆಂಗೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ನಾವು ಅಕ್ಕಿನ ಕ್ಲೀನಾಗೆ ಒಂದು 2 ಆರ್ 3 ಟೈಮ್ಸ್ ಕ್ಲೀನಾಗೆ ತೊಳೆದುಬಿಟ್ಟು ನೀರು ಚೆಲ್ಬಿಟ್ಟು ನಾವು ಇಟ್ಕೋಬೇಕು ಸೈಡಿಗೆ. ಅಷ್ಟೊತ್ತು ನೆಕ್ಸ್ಟ್ ಪ್ರೋಸೆಸ್ ಏನು ಮಾಡಬೇಕು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ನಾವು ಗ್ಯಾಸ್ ಅಂಟಿಸ್ಕೊಂಡು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದ್ರಿಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಅದ್ರಿಗೆ ನಾವು ಸ್ವಲ್ಪ ಜೀರಿಗೆ, ಮೆಣಸು ಎರಡು ಫ್ರೈ ಮಾಡ್ಕೋಬೇಕು ತುಪ್ಪ ಅಲ್ಲಿ ಒಂದು 2 ಮಿನಿಟ್ಸು. ಅದರ ಜೊತೆಗೆ ನಾವು ಸ್ವಲ್ಪ ಗೋಡಂಬಿನೂ ಫ್ರೈ ಮಾಡ್ಕೊತಾ ಇದ್ದೀವಿ. ಇದನ್ನೆಲ್ಲ ಒಂದು ಪ್ಲೇಟಿಗೆ ತಗೊಬಿಡೋಣ. ಮತ್ತು ಅದೇ ಪ್ಯಾನ್ಗೆ ಇನ್ನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹೆಸರು ಬೇಳೆನ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ಕೋಬೇಕು. ಇದನ್ನು ಒಂದು ಕಪ್ಪಲ್ಲಿಟ್ಟು ಹಂಗೆ ಕುಕ್ಕರ್ ಜೊತೆಗೆ ಇಟ್ಕೋಬೇಕು ನಾವು ರೈಸ್ ಜೊತೆಗೆ. ಇವಾಗ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಲ್ಲ, ಅದರ ಮೇಲೆ ನಾವು ಸ್ವಲ್ಪ ಒಂದು ಪಾತ್ರೆ ಇಟ್ಬಿಟ್ಟು ನೀರು ಹಾಕ್ಬಿಟ್ಟು ಹೆಸರುಬೇಳೆ ಇಟ್ಕೊಂಡಿದ್ದೀನಿ. ಇದೊಂದು 2 ಆರ್ 3 ಟೈಮ್ಸು ಕುಕ್ಕರ್ ಕೂಗಬೇಕು. ಈಗ ಕುಕ್ಕರು 3 ಟೈಮ್ ಕೂಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಕುಕ್ಕರ್ ತಣ್ಣಗಾಗೋವರೆಗೆ ನಾವಿರೋಣ. ಪೊಂಗಲ್ಗೋಸ್ಕರ ಗ್ಯಾಸ್ ಅಂಟಿಸ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದು, ಬಿಸಿ ನೀರು ಕಾಗ್ತಾ ಇದೆ ಒಂದು ಗ್ಲಾಸಷ್ಟು. ಅದ್ರಿಗೆ ನಾವು ಆಗಲೇ ಬೇಯಿಸಿಟ್ಕೊಂಡಿರೋ ಹೆಸರುಬೇಳೆ ಹಾಕ್ಕೋಬೇಕು. ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರಿಗೆ ನಾವು ರೆಡಿ ಮಾಡಿಟ್ಕೊಂಡಿರೋ ರೈಸ್ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಅದನ್ನು ಕಲಿಸ್ಕೊಳ್ಳೋಣ.
ನಾವು ಸ್ವಲ್ಪ ಈಗ ಮೆಣಸು ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡೆ, ತುಪ್ಪ ಅಲ್ಲಿ ಫ್ರೈ ಮಾಡಿಬಿಟ್ಟು ಅದನ್ನು ಹಾಕ್ಕೋಬೇಕು. ಅದ್ರಿಗೆ ನಾವು ಕಡಲೆ ಬೀಜ ಗೋಡಂಬಿನೂ ಹಾಕ್ಕೊಳ್ತಾ ಇದ್ದೀವಿ. ಅದ್ರಿಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳೋಣ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಸಾಲ್ಟ್ ಹಾಕ್ಕೋಬೇಕು. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲನೂ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ಪುಡಿ ಮಾಡಿಕೊಂಡು. ಇದನ್ನೆಲ್ಲ ಕ್ಲೀನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು 5 or 10 minutes ಚೆನ್ನಾಗಿ ಕುದಿಬೇಕದು. ಪೊಂಗಲ್ಗೆ ಕಟ್ಟೆ ಪೊಂಗಲ್ ತುಂಬ ಚೆನ್ನಾಗಿರುತ್ತೆ. ಈಗ ಧನುರ್ಮಾಸ, ಅದರ ಸ್ಪೆಷಲ್ ಇದು ಪೊಂಗಲ್. ಈಗ 10 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಕುದಿದಿದೆ, ಫುಲ್ಲು ಪೊಂಗಲ್ ರೆಡಿ ಆಗಿದೆ. ಅದು ಲಾಸ್ಟಲ್ಲಿ ಫಿನಿಶಿಂಗಲ್ಲಿ ಸ್ವಲ್ಪ ಒಣಗಿರೋ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಹಾಲು. ಆಗಲೇ ನಾನು ಸ್ವಲ್ಪ ವೀಡಿಯೋ ಹೇಳೋದು ಮರ್ತೋಗ್ಬಿಟ್ಟಿದ್ದೀನಿ, ಸಾರಿ. ನೋಡಿ ಪೊಂಗಲ್ ರೆಡಿ ಆಗಿಬಿಟ್ಟಿದೆ. ಈ ಗ್ಯಾಸ್ ಆಫ್ ಮಾಡಿಕೊಂಡು ನಾವು ದೇವ್ರಿಗೆ ಆರಿಂಪುಗೆ ಇಡೋಣ. ಗೋವಿಂದ ಕೃಷ್ಣಾರ್ಪಣ ಸ್ತನ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ,
ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಬೇಕನ್ಸ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆ ಹೊಡೀರಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ, ಬಾಯ್.